ಹಾಯ್ ವೀವರ್ಸ್, welcome ನನ್ನ ಯೂಟ್ಯೂಬ್ ಚಾನಲಿಗೆ. ನಾವಿವಾಗ ಬೋಟಲ್ಲಿ ಹೋಗ್ತಾ ಇದ್ದೇವೆ ಇಲ್ಲಿಗೆ ಬೆಂಗರೆ. ಒಂದು ಫಿಲಮ್ ಶೂಟಿಂಗ್ ಉಂಟು. ಫಿಲಮ್ ಫಿಲಮ್ ಅಂಚಿನ ಸೀರಿಯಲ್, ಕನ್ನಡ ಸೀರಿಯಲ್ ಶೂಟಿಂಗಿಗೆ ಕರೆದಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೇವೆ. ಇವರಿಬ್ಬರು ಜೂನಿಯರ್ ಆರ್ಟಿಸ್ಟ್, ನನ್ನೊಟ್ಟಿಗೆ ಬರ್ತಾರೆ ಯಾವಾಗ ಸಹ ಶೂಟಿಂಗಿಗೆ. ರೇಷ್ಮಾ, ಸುನೀತಾ. ನಮ್ಮದು ಇವತ್ತು, ನನ್ನದು ಕಮ್ಮಿದು ಬೋಟ್ ಟ್ರಿಪ್ ಇವತ್ತು. ಎಂದು ಇರುವ ನೋಡಿ, ಇಲ್ಲಿ ನನಗೆ ಬರೋ ಯೂಟ್ಯೂಬರ್ ಸಿಕ್ಕಿದ್ರು ಫಿಲ್ಮ್ ಶೂಟ್, ಸೀರಿಯಲ್ ಶೂಟಿಂಗಲ್ಲಿ. ನಾವಿಲ್ಲಿ ಬೆಂಗರೆಯಲ್ಲಿ ಮುಟ್ಟಿದ್ದು ಈಗ. ಇಲ್ಲಿ ಆರ್ಟಿಸ್ಟ್ ಎಲ್ಲ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ, ಇನ್ನೂ ಸಹ ಸ್ಟಾರ್ಟ್ ಆಗಲಿಲ್ಲ. ಕನ್ನಡ ಸೀರಿಯಲ್ ಶೂಟಿಂಗ್ ಅಂತೆ. ನೋಡಿ, ಇಲ್ಲೇ ಬರೋ ಯೂಟ್ಯೂಬರ್ ಇದ್ದಾರೆ, ಮನೀಶ್ ನೀರ್ಮಾರ್ಗ ಅಲ್ಲ ಹೆಸರು? ವಿನೋದ್.
ವಿನೋದ್.
ವಿನೋದ್ ನೀರ್ಮಾರ್ಗ. ಇವರದ್ದು ಸಹ ಚಾನಲ್ ಉಂಟು, ಸಬ್ಸ್ಕ್ರೈಬ್ ಮಾಡಿ ಇವರ ಚಾನಲಿಗೆ, ಮತ್ತೆ ಸಪೋರ್ಟ್ ಮಾಡಿ, ಮತ್ತೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಲ್ಲೇ ಬರೋ ವಿಲಿಯನ್ ಆ್ಯಕ್ಟರ್ ಸಿಕ್ಕಿದ್ರು. ಇವರು ಯಾವುದು ಫಿಲ್ಮಲ್ಲಿ ಇದ್ದೀರಿ? ರುದ್ರ ಗರುಡ ಪುರಾಣ ಫಿಲ್ಮ್ ಇವರದ್ದು.
ಇನ್ನು ತಮಿಳ್ ಮೂವಿ ಕಂಗುವ.
ಇವಾಗ ಅದು ಟೀಸರ್ ರಿಲೀಸ್ ಆಗಿದೆ ಅಂತೆ. ಅನೀಶ್ ಕಾಸರಗೋಡೆ ಸರ್ ಇವರು. ಯೂಟ್ಯೂಬ್ ಉಂಟು ನಿಮ್ದು? ಹಾಯ್ ಮಾಡಿ.
ಹಾಯ್.
ಇಲ್ಲಿ ಇನ್ನೊಬ್ಬರು ಯೂಟ್ಯೂಬರ್ ಸಿಕ್ಕಿದ್ರು. ನನ್ನ ಸಬ್ಸ್ಕ್ರೈಬರಿಗೆಲ್ಲ ಗುರ್ತ ಉಂಟು ಇವರದ್ದು, ಡ್ರೀಮ್ ಬಾಯ್ ಅಂತ ಇವರದ್ದು ಚಾನಲ್. ಅವರಿಗೆ ಸಹ ಸಪೋರ್ಟ್ ಮಾಡಿ. ಅವರೆಲ್ಲರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ನಮಗೆ ಬ್ರೇಕ್ಫಾಸ್ಟ್ ಕೊಟ್ಟರು ಇಲ್ಲಿ. ಎಂತಂದ್ರೆ ಯಾರಿಗೆ ಬೇಕಾದ್ರು ಇವತ್ತು ಹೋಟ್ಲಿಗೆ ಕರ್ಕೊಂಡೋಗಿ ಕೊಟ್ಟರು. ಇಲ್ಲಿ ಒಂದು ಹೋಟ್ಲಿತ್ತು, ಇಲ್ಲಾಂದರೆ ಶೂಟಿಂಗ್ ಸ್ಪಾಟಲ್ಲಿ ಇರ್ತದೆ ಬ್ರೇಕ್ಫಾಸ್ಟಲ್ಲಿ. ಇವತ್ತು ಹೋಟೆಲಿಗೆ ಕರ್ಕೊಂಡು ಬಂದು. ದೆತ್ತೆ ದೆತ್ತೆ. ಒಂಜಿ ಹಾಯ್ ಮಲ್ಪಲೆ. Hi hi Manish bro. ಮೂಲೊಂಜಿ ತಿಕ್ಕೇರಿ ಎಂಕ್ ಯೂಟ್ಯೂಬರ್ ಮೇರೆ ಮೇರಿನ ಪೂರ ದಕ್ಕೆಡತ್ತ ಬೆಂಗರೆಡ್. ಇಲ್ಲಿ ಸೆಟ್ ಸೆಟ್ಟಲ್ಲಿ ತುಳು ಅಣ್ಣ ಸೆಟ್ಟಲ್ಲಿ ಸಿಕ್ಕಿದ್ರಿ ಇಲ್ಲಿ. ಎಂತ ಸೀರಿಯಲ್, ಕನ್ನಡ ಸೀರಿಯಲ್. ಇವರಿಗೆ ಎಂತ ರೋಲ್ ಉಂಟಂತೆ, ಎಂತ ರೋಲ್ ಉಂಟು ಹೇಳಿ. ಈ ರೋಲ್ ಅಲ್ಲ ಮಾರ್ರೆ.
ರೋಲ್ ಉಂಟು, ಆ್ಯಕ್ಟ್ ಉಂಟು. ನೀವು ಕೂಡ ಬಂದಿದ್ದೀರಲ್ಲ, ಇವ್ರದ್ದೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಬಡೀರಿ.
ಇವರದ್ದು ಸಹ ಮಾಡಿ, ಮನೀಶ್ ಬ್ರೋದು ಸಹ. ಇವರದ್ದು ಸಹ ಚಾನಲ್ ಉಂಟು.
ಹೌದು.
ಹೆಸರು ಹೇಳಿ ಚಾನಲ್ ಇದ್ದು.
ಮನೀಶ್ ಶೆಟ್ಟಿ ವ್ಲಾಗ್ಸ್ ಅಂತ ಉಂಟು.
ಓಕೆ.
ಸಬ್ಸ್ಕ್ರೈಬ್ ಮಾಡಿ. Boy.
Bye bye, thank you.
ಮೀನು ಕೊಂಡೋಗಿ ಹೋಗುವಾಗ.
ನಾನು ಕೊಂಡೋಗ್ತೀನಿ ಈಗ, ಹೋಗ್ಲಿಕ್ಕೆ ಉಂಟು. ಎಡ್ಡೆ. ನೋಡಿ, ಇದು ಇವತ್ತಿದ್ದು ಸೀರಿಯಲ್ ಶೂಟಿಂಗ್ ಸ್ಪಾಟ್ ಇದು, ಕನ್ನಡ ಸೀರಿಯಲ್ ಇದು. ಇವತ್ತು ನಾನು ಇವತ್ತು ವೀಡಿಯೋ ಇಲ್ಲಿ ಎಂಡ್ ಮಾಡ್ತೇನೆ, ಯಾಕೆಂದರೆ ಇಲ್ಲಿ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ಎಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಮಾಡಲಿಕ್ಕೆ ಮರೆಯಬೇಡಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ.